ಆಗ್ಲೇ ಹೇಳಿದ ಹಾಗೆ ಮೇಡಮ್ ಕೂಡ ಸರ್ಕಾರಿ ಶಾಲೆಯ ಪ್ರತಿಭೆ. ಇಂಥ ಮತ್ತಷ್ಟು ಮಗದಷ್ಟು ಮಕ್ಕಳು ಈ ಒಂದು ವೇದಿಕೆಗಳ ಮುಖಾಂತರ ಮುಂದಿನ ಹಂತಗಳಿಗೆ ಹೋಗ್ಲಿ. ಮತ್ತೆ ಅದೇ ರೀತಿ ಅವರ ಬಿಸಿ ಶೆಡ್ಯೂಲ್ ಅಲ್ಲೂ ಕೂಡ ಮಕ್ಕಳ ಕಾರ್ಯಕ್ರಮ ತುಂಬಾ ಇಷ್ಟಪಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದು ನಮ್ಮ ಮಕ್ಕಳಿಗೆ ಆಶಯ ನುಡಿಗಳನ್ನು ಹೇಳಿ, ಬಹುಮಾನವನ್ನು ವಿತರಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ I also request Anand sir, please sir, please sir, please, please. ಇವರು ವಿಜಯವಾಣಿ ಪತ್ರಕರ್ತರು, ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ. ಇತ್ತೀಚೆಗಷ್ಟೇ ಡಿಸ್ಟ್ರಿಕ್ಟ್ ವೈಸ್ ಪ್ರೆಸಿಡೆಂಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ, ಇನ್ನಷ್ಟು ಮತ್ತಷ್ಟು ಒಳ್ಳೆಯ ಕಾರ್ಯಗಳು ಅವರ ಕೈಯಿಂದ ಆಗ್ಲಿ ಅಂತೇಳಿ ನಾವಾದ್ರೂ ಭಾವಿಸ್ತೇವೆ. ಜೋರಾಗಿ ಚಪ್ಪಾಳೆ ತಟ್ಟೋಣ ಒಂದ್ಸರಿ. ಅವರು ಕೂಡ ಅಷ್ಟೇ ತುಂಬಾ ಬಿಸಿ ಇರ್ತಾರೆ. ಆ ಬಿಸಿ ಶೆಡ್ಯೂಲ್ ಅಲ್ಲೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಹಾಜರಿದ್ದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು sir. Please sir, please sir. ಹಾಗೆ ಕೆಪಿಎಸ್ ಕ್ಯಾಂಪಸ್ ಅಲ್ಲಿ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ನಡೀತಾ ಇದೆ ಅಂತಂದ್ರೆ ಎಲ್ಲರನ್ನ ಮನಸ್ಪೂರ್ವಕವಾಗಿ ಸ್ವಾಗತಿಸಲಿಕ್ಕೆ ಯಾವಾಗಲೂ ಮುಂದೆ ಇರ್ತಾರೆ. ಮತ್ತೆ ಏನೇ ಪ್ರಶ್ನೆ ಕೇಳಿದ್ರು, ಏನೇ ಒಂದು ಏನೋ ಸಮಸ್ಯೆಗಳಿದ್ರು ತಕ್ಷಣ ರೆಸ್ಪಾನ್ಸ್ ಮಾಡಿ ನಮ್ಮೆಲ್ಲರಿಗೂ ಕೂಡ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾರೆ ಈಶ್ವರ್ ಸರ್. ಧನ್ಯವಾದಗಳು ಸರ್, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಜೋರಾಗಿ ಒಂದ್ಸರಿ ಚಪ್ಪಾಳೆ ತಟ್ಟೋಣ.
ಪ್ಲೀಸ್, ಎಲ್ಲ ಟೀಚರ್ಸ್ ಬನ್ನಿ, ಮೇಡಮ್ ಜೊತೆ ಒಂದು ಗ್ರೂಪ್ ಫೋಟೋ ಮಾಡ್ಸೋಣ. ಬನ್ನಿ ಮಕ್ಕಳು.